ಪರಿಸರದ ಮೂಲ ಜಾಗವೆಲ್ಲ ಸೇರ್ಪಡೆಯಾಗಬೇಕು. ಅಲ್ಲೆಲ್ಲ ಈ ಪರಿಸರಕ್ಕೆ ಪೂರಕವಾದ ಮರಗಿಡಗಳು ಆ ಪರಿಸರಕ್ಕೆ ಪುನರ್ ಸೇರ್ಪಡಿಸಿಕೊಳ್ಳಬೇಕು. ಚಾಮುಂಡಿ ಬೆಟ್ಟದ ನಿರ್ಮಾಣವಾಗದ ಹೊರತು ಅಥವಾ ಉದ್ಯಾನ ನಿರ್ಮಾಣವಾಗಬೇಕು. ಈ ಬಗ್ಗೆ ಸರ್ಕಾರ ಮಾತ್ರವಲ್ಲ, ಜನಸಾಮಾನ್ಯರು ತಮ್ಮ ಒದಗಿ ಬರುವಂತೆ ಕಾಪಾಡಿಕೊಳ್ಳಬೇಕಾದದ್ದು ಆದ್ಯ ಕರ್ತವ್ಯ ಎಂದು ನಾನು ಭಾವಿಸುತ್ತೇನೆ. ಇದರಲ್ಲಿ ಮೈಸೂರು ಮತ್ತು ಸುತ್ತಮುತ್ತಲ ಪ್ರದೇಶದ ಜನರು ಕೂಡ ಸಕ್ರಿಯವಾಗಿ ಭಾಗವಹಿಸಬೇಕಾಗಿದೆ. ಮಗ್ಗುಲಲ್ಲೇ ಈಗ ಎದ್ದಿರುವ ಉದ್ದಕ್ಕೊಂದು ಕಾಂಪೌಂಡ್ ಬರ್ತದೆ ನಂಜನಗೂಡು ಕಡೆ ಹೋಗುವಾಗ ಎಡಭಾಗದಲ್ಲಿ ಕಾಂಪೌಂಡನ್ನು ನಿವಾರಿಸಿ.
ವರ್ಷ ಅವ್ರಿಗೆ ಸುಮಾರು 60 ವರ್ಷಗಳ ಒಂದು ಭಾವನಾತ್ಮಕ ಸಂಬಂಧ ಇದೆ. ಅವನ್ನೆಲ್ಲ ಹಂಚ್ಕೊಂಡಿದ್ದಾರೆ ನಿಮ್ಮ ಹತ್ರ, ಎಷ್ಟು ವರ್ಷಗಳಿಂದ ಬೆಟ್ಟಕ್ಕೆ ಹೋಗ್ತಾ ಇದ್ದೆ ಅನ್ನೋ ವಿಷಯನ. ಈಗ ನಮ್ಮ ಪ್ರಶ್ನೆ ಇಷ್ಟೇ, ಬೆಟ್ಟನ ಒಂದು ವ್ಯಾಪಾರಿ ಕೇಂದ್ರ ಮಾಡಬೇಕಾ ಅಥವಾ ಅದು ಒಂದು ಧಾರ್ಮಿಕ ಕೇಂದ್ರವಾಗಿ ಉಳಿಬೇಕಾ? ಲಕ್ಷಾಂತರ ಸಂಖ್ಯೆಯ ಭಕ್ತರು ಅಲ್ಲಿ ಬಂದು ಹೋಗಿ ಚಾಮುಂಡಿ ದೇವಿಯ ದರ್ಶನ ಪಡೆದು, ತಮ್ಮ ಇಷ್ಟ ದೇವತೆಯ ದರ್ಶನ ಪಡೆದು ಯಾವುದೇ ತೊಂದರೆ ಆಗದ ರೀತಿ ಬರಬೇಕಾ, ಇಲ್ಲ ಅಲ್ಲಿ ವಿಪರೀತ ವಾಣಿಜ್ಯಕರಣ ಆಗಿ ವ್ಯಾಪಾರಿ ಕೇಂದ್ರ ಆಗಿ ಅದು ಎಲ್ಲದರಂತೆ ಗಿಜಿಗುಡೋ ಒಂದು ಕೇಂದ್ರ ಆಗ್ಬೇಕಂತ ಇದಕ್ಕೆ ಸಂಬಂಧಪಟ್ಟವರು ಉತ್ತರ ಕೊಡಬೇಕು. ಎರಡನೇದು, ಪ್ರಾಧಿಕಾರ ಮಾಡಿದ್ದಾರೆ. ಆ ಪ್ರಾಧಿಕಾರ ಮಾಡಬೇಕಾದ್ರೆ ಮೈಸೂರಿನ ಗಣ್ಯರು KB ಗಣಪತಿಯವರ ನೇತೃತ್ವದಲ್ಲಿ KB Ganapati, Ombatkere Rangaraju ಅವರು, ಮತ್ತು ಬೇರೆ ಬೇರೆ ವಕೀಲರುಗಳು, GT ದೇವೇಗೌಡರು, ಜನಪ್ರತಿನಿಧಿಗಳು, ಪ್ರತಾಪ್ ಸಿಂಹ ಅವರು, ಇವರೆಲ್ಲರೂ ಒಳಗೊಂಡಂಥ ಒಂದು ಸಮಿತಿ, ಬಾಮಿ ಶೆಣೈಯವರು, ಇವರೆಲ್ಲರೂ ಒಳಗೊಂಡಂಥ 2 ವರ್ಷಗಳ ಕಾಲ ಸತತವಾಗಿ ಚಾಮುಂಡಿ ಪ್ರಾಧಿಕಾರ ಮಾಡಬೇಕು ಅಂತ ಒಂದು ಡ್ರಾಫ್ಟ್ ಮಾಡಿ ಕೊಟ್ಟಿದ್ವಿ. ಆ ಡ್ರಾಫ್ಟಲ್ಲಿ ಅರಣ್ಯ ಮತ್ತು ಪರಿಸರ ಖಾತೆ ಸಚಿವರು ಇರಬೇಕು, ಪರಿಸರ ತಜ್ಞರು, ಭೂವಿಜ್ಞಾನಿ, ಸಿವಿಲ್ ಎಂಜಿನಿಯರು, ಜಲ ತಜ್ಞರು, ಕೀಟ ತಜ್ಞರು, ವನ್ಯಜೀವಿ ತಜ್ಞರು, ಇಂಥ ತಜ್ಞರುಗಳು ಆ ಸಮಿತಿಯಲ್ಲಿ ಪ್ರಾಧಿಕಾರದಲ್ಲಿ ಇರಬೇಕು ಅಂತ ನಾವು ಪ್ರಾಧಿಕಾರದಲ್ಲಿ ಹೇಳಿದ್ವಿ. ಇದು ಯಾವುದನ್ನೂ ಸರ್ಕಾರ ಪರಿಗಣಿಸಿಲ್ಲ. ಪ್ರಾಧಿಕಾರ ಮಾಡೋ ಉದ್ದೇಶ ಏನಿತ್ತು ಅಂದರೆ, ನಾವು ಕರಡು ಕೊಟ್ಟಾಗ ಅದು ಬೆಟ್ಟದ ಪ್ರಾಕೃತಿಕ ಸಂರಚನೆ ಉಳಿಬೇಕು, ಅದರ ಸಹಜ ಸೌಂದರ್ಯ ಮತ್ತು ಧಾರ್ಮಿಕ ಪಾವಿತ್ರ್ಯತೆ ಉಳಿಬೇಕು. ಈ ಮೂರೂ ಉಳಿಯೋ ರೀತಿಯಲ್ಲಿ ಪ್ರಾಧಿಕಾರ ರಚನೆ ಆಗಬೇಕಾದ್ರೆ, ಅದರ ಉದ್ದೇಶ ಈಡೇರಬೇಕಾದ್ರೆ ಅರಣ್ಯ ಮತ್ತು ಪರಿಸರ ಖಾತೆ ಸಚಿವರಿಂದ ಹಿಡಿದು ನಾವು ಹೇಳ್ದ ಇಷ್ಟೂ ಜನ ತಜ್ಞರುಗಳು ಪ್ರಾಧಿಕಾರದಲ್ಲಿ ಇರಬೇಕು ಅಂತ ಮನವಿ ಮಾಡಿದ್ವಿ.
ಒಂದನ್ನೂ ಪರಿಗಣಿಸಿಲ್ಲ. ಹಾಗಾಗಿ ಚಾಮುಂಡಿ ಬೆಟ್ಟ ಉಳಿಸಿ ಸಮಿತಿಯವರು ಮತ್ತು ಮೈಸೂರಿನ ನಾಗರಿಕರು, ಗಣ್ಯರು ಈ ಪ್ರಾಧಿಕಾರದಲ್ಲಿ ಸೂಕ್ತ ಬದಲಾವಣೆಗಳನ್ನ ಮಾಡಬೇಕು ಅಂತ ವಿನಂತಿ ಮಾಡ್ತೀವಿ.
ಅಂತಂದರೆ ಯಾವ ಬೆಟ್ಟಕ್ಕೆ, ಯಾವ ಎತ್ತರವಾದ ಪ್ರದೇಶಕ್ಕೆ ನಾವು ಸೇರಲಿಕ್ಕೆ ತೊಂದರೆ ಇದೆಯೋ ಅಂಥ ಕಡೆ ಮಾತ್ರ ರೋಪ್ ವೇ ಅವಶ್ಯಕತೆ ಇದೆ. ನಾನು ಹಿಂದೆ ಇಲ್ಲೇ ಕೂತು ಮಾತಾಡುವಾಗ ಹೇಳಿದ್ದೆ, ಮಧುಗಿರಿ ಬೆಟ್ಟ ಒಂದು ದೊಡ್ಡ ಎರಡನೇ ಏಷ್ಯಾದಲ್ಲಿ ಅತಿ ದೊಡ್ಡದಾದಂತಹ ಒಂದು ಏಕಶಿಲಾ ಬೆಟ್ಟ. ಅದು ಪ್ರವಾಸೋದ್ಯಮನೂ ಕಂಡಿಲ್ಲ ಆ ಜಾಗ. ಮಧುಗಿರಿ, ಕೊರಟಗೆರೆ, ಕುಣಿಗಲ್ ಇಲ್ಲೆಲ್ಲೂ ಪ್ರವಾಸೋದ್ಯಮವನ್ನು ಕಂಡಿಲ್ಲ. ಮತ್ತು ಬೆಟ್ಟ ಹತ್ತೋದು ಬಹಳ ಕಷ್ಟ. ಮೇಲೆ ಹೋದಂಗೆ ಹೋದಂಗೆ ನಮ್ಮ ಕೈಗಳನ್ನು ಕಾಲುಗಳ ರೀತಿ ಮಾಡಿಕೊಂಡು ಬೆಟ್ಟ ಹತ್ತಬೇಕು. ನಾನು ಅಲ್ಲೇ 5 ವರ್ಷ ಇದ್ದವನು, ಸಾಕಷ್ಟು ಸಾರಿ ಹತ್ತಿದ್ದೇನೆ, ಬಹಳ ಕಷ್ಟ. ಸುಮಾರು 60-70ನೇ ದಶಕದಲ್ಲಿ ಹೇಗಿತ್ತು ಇವತ್ತು ಹಾಗೆ ಉಳ್ಕೊಂಡಿದೆ. ಅಂಥ ಕಡೆ ರೋಪ್ವೇ ಅವಶ್ಯಕತೆ ಇದೆ. ಚಾಮುಂಡಿ ಬೆಟ್ಟಕ್ಕೆ ನಾವು ರೋಪ್ವೇ ಹಾಕಿದ್ದೇ ಆದರೆ ಅದು ಮೋಜು ಮಸ್ತಿ ಜಾಗ ಆಗಿಬಿಡತ್ತೆ, ಅವಶ್ಯಕತೆಯೇ ಇಲ್ಲ. 1010 ಮೆಟ್ಟಿಲುಗಳಿವೆ, 4 ಕಡೆ ರಸ್ತೆ ಇದೆ. ಬೆಟ್ಟ ಒಂದು ಏಕಶಿಲಾ ರಚನೆ ಅಲ್ಲ, ಅನೇಕ ಗುಡ್ಡಗಳಿಂದ ಕುಸಿದು ಹೋಗುವ ಮಣ್ಣಿನ ಮೇಲೆ ರಚನೆಯಾಗಿರುವ ಒಂದು ಪ್ರಾಕೃತಿಕ ಸೌಂದರ್ಯ. ಅದನ್ನು ಧಾರ್ಮಿಕ ಪ್ರವಾಸೋದ್ಯಮವಾಗಿಯೇ ಉಳಿಸಿಕೊಳ್ಳಬೇಕು ಅನ್ನೋದು ನಮ್ಮೆಲ್ಲರ ಒಂದೇ ಥರ ಒಂದೇ ಒಕ್ಕೂರಲಿನ ಒತ್ತಾಯ. ರಾಜ್ಯ ಸರ್ಕಾರ ಕೆಲವು ದಿವಸಗಳ ಹಿಂದೆ ಮುಖ್ಯಮಂತ್ರಿಗಳು ಹೇಳಿದ್ರು, ಚಾಮುಂಡಿ ಬೆಟ್ಟಕ್ಕೆ ರೋಪ್ವೇ ಹಾಕ್ತೀವಿ, ಆದರೆ ಪರಿಸರ ಬಳಗದವರ ಜೊತೆಲಿ ಮಾತನಾಡಿ ಅವರು ಅನುಮತಿ ಕೊಟ್ಟರೆ ಹಾಕ್ತೀವಿ ಅಂತ ಹೇಳಿದ್ರು. ನಾವು ತಕ್ಷಣ ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದು ಕಾಲಾವಕಾಶ ಕೇಳಿದ್ವಿ. ಅವರು ಚುನಾವಣೆ ಬಜೆಟು ಅಂಥೇಳಿ ಅದನ್ನು ಮುಂದಕ್ಕೆ ಹಾಕಿದ್ದಾರೆ. ಅದು ಮುಗುದಿಲ್ಲ. ಯಾವಾಗ ಕೇಂದ್ರ ರಾಜ್ಯ ಸರ್ಕಾರ ಇದನ್ನು ಹೇಳ್ತು, ನಮ್ಮ ಘನತೆವೆತ್ತ ಯಾರು MP ಇದ್ದವರು ಅದನ್ನು ಅಪೋಸ್ ಮಾಡಿದ್ರು. ಹೌದು, ಚಾಮುಂಡಿ ಬೆಟ್ಟಕ್ಕೆ ರೋಪ್ವೇ ಬೇಡ ಅಂತ. ಪ್ರಸಾದ್ ಸ್ಕೀಮ್ನಲ್ಲಿ ಕೇಂದ್ರ ಸರ್ಕಾರದ ಮಂತ್ರಿಗಳು, ರಾಜ್ಯ ರಸ್ತೆ ಸಾರಿಗೆ ಮಂತ್ರಿಗಳು ಮೈಸೂರಿಗೆ ಬಂದ ತಕ್ಷಣ ಚಾಮುಂಡಿ ಬೆಟ್ಟಕ್ಕೆ ಪ್ರಸಾದ, ಅಲ್ಲಿಗೆ ರೋಪ್ವೇ ಹಾಕ್ತೇವೆ. ಏನು ಎಲ್ಲರಿಗೂ ಚಾಮುಂಡಿ ಬೆಟ್ಟನೇ ಒಂದು ದೊಡ್ಡ ಸುದ್ದಿ ಆಗ್ಬಿಟ್ಟಿದ್ಯಾ? ಚಾಮುಂಡಿ ಬೆಟ್ಟ ಏನು ಗುತ್ತಿಗೆ ತಗೊಂಡ್ಬಿಟ್ಟಿದಾರ? ಯಾಕೆ ಚಾಮುಂಡಿ ಬೆಟ್ಟಕ್ಕೆ ಯಾರು ಕೇಳಿದ್ವಿ ನಾವು ರೋಪ್ವೇ ಕೊಡಿ ಅಲ್ಲಿಗೆ ಅಂತ? ಯಾರೂ ಕೇಳಿಲ್ಲ, ಅದರ ಅವಶ್ಯಕತೆಯೂ ಇಲ್ಲ. 10-15 ನಿಮಿಷಕ್ಕೆ ಚಾಮುಂಡಿ ಬೆಟ್ಟದ ಮೇಲಿರ್ಬೋದು. ನೀವು ಹಾಕಿದ್ದೇ ಆದರೆ ಕೆಳಗಡೆ ಎಲ್ಲ ರೀತಿಯ ಅಂಗಡಿಗಳು, ಮೇಲ್ಗಡೆ ಎಲ್ಲ ರೀತಿಯ ಅಂಗಡಿಗಳು ಹುಟ್ಕೊಂಡು ಅದು ಪ್ರವಾಸೋದ್ಯಮದ ಜಾಗವಾಗತ್ತೆ ಹೊರತು ಧಾರ್ಮಿಕ ಕೇಂದ್ರವಾಗಿ ಉಳ್ಕೊಳ್ಳೋದಿಲ್ಲ. ನಮ್ಮದು ಒಂದೇ ಮಾತು, ಚಾಮುಂಡಿ ಬೆಟ್ಟ ಒಂದು ಪಾರಂಪರಿಕ ಪ್ರದೇಶ. ಅಲ್ಲಿ ಜೈವ ವೈವಿಧ್ಯತೆ, ಪ್ರಾಣಿ ಪಕ್ಷಿಗಳು, ಮರ ಗಿಡಗಳು ತನ್ನದೇ ಆದಂಥ ಸ್ವಾಭಾವಿಕ, ನಾವೇನಂತೀವಿ ನ್ಯಾಚುರಲ್ ಹೆರಿಟೇಜ್, ಜೀವ ಬೀಳ್ತಕ್ಕಂಥ ಹೆರಿಟೇಜ್ ಅಂತಕ್ಕಂಥ ಜಾಗ ಅದು. ಅಲ್ಲಿ ಯಾವುದೇ ಕಾರಣಕ್ಕೂ ನಮಗೆ ಈ ನಿಮ್ಮ ಪ್ರಸಾದ ಸ್ಕೀಮು ಬೇಡ. ಪ್ರಸಾದ್ ಸ್ಕೀಮಲ್ಲಿ ನಮ್ಮ ಮಹಿಷಾಸುರನಿಗೆ ಒಂದು ಮಂಟಪ ಕಟ್ಟೋದಂತೆ, ಎಂಟ್ರಿಗೆ ಒಂದು ಮಂಟಪ ಕಟ್ಟೋದಂತೆ ಯಾರೂ ಕೇಳಿಲ್ಲ. ಚಾಮುಂಡಿ ಬೆಟ್ಟಕ್ಕೆ ಸರಳವಾಗಿ ಹೋಗ್ಬೋದು, ಬರ್ಬೋದು.